ಎಲ್ಲರಿಗೂ ನಮಸ್ಕಾರ, ನಾನು ವಿದ್ಯಾ. ಇವತ್ತಿನ ವಿಡಿಯೋನಲ್ಲಿ ಚಟ್ನಿ ಪುಡಿ ಮಾಡೋದನ್ನು ತೋರಿಸ್ತಿದ್ದೀನಿ. ವಿತ್ ಮೆಷರ್ಮೆಂಟ್ ಅಲ್ಲಿ ಹೇಳ್ತಿದ್ದೀನಿ. ಎರಡು ಕಪ್ ಕಡಲೆಬೇಳೆ, ಒಂದು ಕಪ್ ಉದ್ದಿನಬೇಳೆ, ಇದರಲ್ಲಿ ಅರ್ಧ ತೆಂಗಿನ ಅರ್ಧ ಕೊಬ್ಬರಿನ ತಗೊಂಡಿದ್ದೀನಿ, ಫೋರ್ ಸ್ಪೂನ್ ಜೀರಿಗೆ ತಗೊಂಡಿದ್ದೀನಿ, ಎರಡು ಸ್ಪೂನ್ ಮೆಣಸು, ಇಪ್ಪತ್ತು ಒಣಮೆಣ್ಸಿನ್ಕಾಯಿ, ಏಳು ಬ್ಯಾಡಗಿ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಒಂದು ಇಡೀ ಕರಿಬೇವು. ಈಗ ಇದೆಲ್ಲ ಒಂದೊಂದೇ ಚೆನ್ನಾಗಿ ಹುರಿಬೇಕು. ಮೊದಲು ಕಡಲೆಬೇಳೆ ಹಸಿ ವಾಸ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರಿಬೇಕು. ಕಲರ್ ಚೇಂಜ್ ಆಗುತ್ತೆ ನೋಡಿ. ಇವಾಗ ಅದನ್ನು ತೆಗಿ ತೆಗೆದ್ಬಿಡ್ತೀನಿ, ಒಂದು ಪ್ಲೇಟ್ಗೆ ಹಾಕ್ಕೊತೀನಿ. ನಂತರ ಉದ್ದಿನಬೇಳೆ, ಇದು ಸಹ ಸೇಮ್ ಚೆನ್ನಾಗಿ ಹುರಿಬೇಕು ನೋಡಿ. ಇಷ್ಟು ಆದಮೇಲೆ ತೆಗೆದ್ಬಿಡ್ತೀನಿ ನಾನು, ಒಂದು ಪ್ಲೇಟ್ಗೆ ಹಾಕ್ಕೊತೀನಿ. ನಂತರ ಜೀರಿಗೆ, ಮೆಣಸು ಅದನ್ನು ಅಷ್ಟೇ ಸಿಡಿಯುತ್ತೆ, ಅದು ಅಲ್ಲಿವರೆಗೂ ಹುರಿಬೇಕು. ನಂತರ ಕರಿಬೇವು, ಅದು ಪುಡಿ ಪುಡಿ ಅಂದರೆ ಮುಟ್ಟಿದಾಗ ಚೆನ್ನಾಗಿ ಹುರಿದಿದ್ರೆ ನಾವು ಪಾ ಮುರ್ಕೊಳ್ಳುತ್ತೆ, ಆ ಥರ ಹುರಿಬೇಕು, ಚೆನ್ನಾಗಿ ಪುಡಿ ಪುಡಿ ಆಗುತ್ತೆ ನೋಡಿ. ಆಗಿದೆ ಇವಾಗ. ನೆಕ್ಸ್ಟು ಕೊಬ್ಬರಿ, ಅದನ್ನು ಜಾಸ್ತಿ ಹುರಿಬಾರ್ದು, ಬರೀ ಒನ್ ಮಿನಿಟ್ ಆದರೆ ಸಾಕು, ಇಷ್ಟಾದರೆ ಸಾಕು. ಸ್ವಲ್ಪ ಒಂದು ಸ್ಪೂನಷ್ಟು ಆಯಿಲ್ ತೊಗೊಂಡಿದ್ದೀನಿ. ಯಾಕೆ ಅಂದರೆ ಒಣಮೆಣ್ಸಿನ್ಕಾಯಿ ಹುರಿಬೇಕಾದ್ರೆ ಘಾಟಾಗುತ್ತೆ ಅಲ್ವಾ, ಘಾಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಆಯಿಲ್ ಹಾಕ್ಕೊಂಡು ಹುರಿತಾ ಇದ್ದೀನಿ ನಾನು. ಅದನ್ನು ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ನಂತರ ಒಂದು ಸ್ವಲ್ಪ ಮೆಂತ್ಯ ತೊಗೊಂಡು ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಹುಣಸೆ ಹಣ್ಣು ಅದು ಬೆಚ್ಚಗಾಗೋವರೆಗಷ್ಟೇ ಹುರಿಬೇಕು, ಜಾಸ್ತಿ ಏನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬೆಚ್ಚಗಾದರೆ ಸಾಕು. ಸ್ವಲ್ಪ ಹಿಂಗು, ಕಲ್ಲು ಹಿಂಗು ತೊಗೊಂಡಿದ್ದೀನಿ, ನೀವು ಬೇಕಾದ್ರೆ ಪೌಡರು ಹಾಕ್ಕೋಬೋದು. ಅದು ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದೀನಿ. ಆಮೇಲೆ ಚಿಕ್ಕ ಜಾರಲ್ಲಿ ನೀವು ಗ್ರೈಂಡ್ ಮಾಡ್ಕೊಳ್ಳಿ, ಜಾ ದೊಡ್ಡದ್ರಲ್ಲಿ ಮಾಡಬೇಡಿ. ಪೌಡರ್ ಚೆನ್ನಾಗಾಗಬೇಕು ಅಂದರೆ ಚಿಕ್ಕ ಜಾರ್ಗೆ ಹಾಕ್ಕೋಬೇಕು ನೋಡಿ, ಈ ಥರ ಪೌಡರ್ ಆಗಬೇಕದು. ನಂತರ ಲಾಸ್ಟಲ್ಲಿ ಏನು ಮಾಡ್ತೀನಿ, ಎಲ್ಲ ಸೇರಿಸ್ಕೊಂಡು ದೊಡ್ಡ ಜಾರ್ಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟ ಆಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಸಬ್ಸ್ಕ್ರೈಬ್ ಮಾಡಿ. Thank you.